ಜ್ವರ ಬಂದಾಗ, ಬಾಯಿ ಕೆಟ್ಟೋದಾಗ ನಿಮಗೆ ಖಾರ ಖಾರವಾಗಿ ತಿನ್ನಬೇಕು ಅನಿಸುತ್ತಾ? ಕೆಲವರಿಗೆ ಹಸಿಮೆಣಸಿನ್ಕಾಯಿ ಖಾರ ಅಂದರೆ ಇಷ್ಟ ಇರುವುದಿಲ್ಲ, ಕೆಲವರಿಗಂತೂ ಲೊಟ್ಟೆ ಹೊಡೆದು ತಿಂತಾರೆ, ಅಷ್ಟೊಂದು ರುಚಿಯಾಗಿರುತ್ತೆ. ಇವತ್ತು ಅಂಥವರಿಗೆ ನಿಂಬೆಹಣ್ಣಿನ ಇಂಗು ಮೆಣಸನ್ನು ಟ್ರೈ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಈ ಒಂದು ಮಕ್ಕಳಿಗೂ ಜ್ವರ ಬಂದು ಬಾಯೆಲ್ಲ ಕೆಟ್ಟೋಗಿರುತ್ತೆ. ಇದರ ಒಂದು ಹನಿ ತುಪ್ಪದೊಂದಿಗೆ ಅನ್ನ ಕಲಸಿಕೊಟ್ರೆ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಇದನ್ನು 2-3 ಥರದಲ್ಲಿ ಮಾಡ್ತಾರೆ. ನಿಂಬೆಹಣ್ಣು, ಹುಣಸೆಕಾಯಿ ಮತ್ತು ಹುಣಸೆಹಣ್ಣು ಮತ್ತು ದೊಡ್ಲಿಕಾಯಿ ಅಥವಾ ಕಂಚಿಕಾಯಲ್ಲಿ ಮಾಡ್ಬೋದು. ನಾನಿವತ್ತು ನಿಂಬೆಹಣ್ಣಲ್ಲಿ ತೋರಿಸ್ತಾ ಇದ್ದೀನಿ. ಖಾರವಿರುವಂತಹ ಹಸಿ ಮೆಣಸಿನಕಾಯಿಯನ್ನು ನಾನು ಇಷ್ಟು ತೊಗೊಂಡಿದ್ದೀನಿ ನೋಡಿ. ಇದನ್ನು ತೊಟ್ಟು ತೆಗೆದು ಬಿಡ್ತಾ ಇದ್ದೀನಿ. ಮೀಡಿಯಮ್ ಆಗಿರುವ ಹಸಿಮೆಣಸಿಕಾಯಿ ಆದರೂ ಮಾಡ್ಬೋದು. ಮೇಯ್ನಾಗಿ ಇದಕ್ಕೆ ಖಾರ ಇರುವಂಥ ಹಸಿಮೆಣಸಿಕಾಯಿ ಚೆನ್ನಾಗಿರುತ್ತೆ. ಇದಕ್ಕೆ ಇಂಗು ಮೆಣಸಂದರೆ ಇಂಗು ಬೇಕಾಗುತ್ತೆ, ಒಳ್ಳೆ ಕ್ವಾಲಿಟಿದು ಇಂಗು. ನಾನು LG ಇಂಗನ್ನು, ಗಟ್ಟಿ ಇಂಗನ್ನು ಪುಡಿ ಮಾಡಿ ತೊಗೊಂಡಿದ್ದೀನಿ ಒಂದು ಅರ್ಧ ಚಮಚದಷ್ಟು. ಇದಕ್ಕೆ ನಿಂಬೆಹಣ್ಣಿನಲ್ಲೇ ಈ ಇಂಗನ್ನು ನೆನೆಸ್ಕೊಳ್ಬೇಕು. ಹುಳಿಯಲ್ಲಿ ನೆನೆಸಿದರೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಿಂಬೆಹಣ್ಣಿನಲ್ಲಿ ಇಂಗನ್ನು ನೆನೆಸ್ತಾ ಇದ್ದೀನಿ. ಒಂದೆರಡು ನಿಮಿಷಗಳ ಕಾಲ ಇದರಲ್ಲಿ ನೆನಿಬೇಕಿದು ಇಂಗು. ಪೌಡ್ರ್ ಹಿಂಗಾದರೆ ಡೈರೆಕ್ಟಾಗಿ ಹಾಕ್ಬೋದು. ಈ ರೀತಿ ಗಟ್ಟಿ ಹಿಂಗಾದರೆ ಸ್ವಲ್ಪ ನೀರು ಹಾಕಿ ನೆನೆಸ್ಕೊಳ್ಬೇಕು. ಈಗ ನಿಂಬೆಹಣ್ಣಿನ ಹುಳಿಯನ್ನು ತಗೊಳ್ಳೋಣ. ಇನ್ನುಳಿದಿರುವ 3 ಹೋಳನ್ನು ಈಗ ರಸ ತಗೊಳ್ತಾ ಇದ್ದೀನಿ. ದೊಡ್ಡದಾದರೆ ರಸ ಜಾಸ್ತಿ ಇದ್ದರೆ ಒಂದೇ ಸಾಕಾಗುತ್ತೆ. ನಾನು ಸಣ್ಣ ತೊಗೊಂಡಿರೋದ್ರಿಂದ 2 ನಿಂಬೆಹಣ್ಣನ್ನು ಬಳಸಿದ್ದೀನಿ. ಈಗ ನೋಡಿ, ನಿಂಬೆಹಣ್ಣಿನ ರಸ ಇಷ್ಟು ಬಂದಿದೆ. ಮೇನಾಗಿ ಹಸಿಮೆಣಸಿನ್ಕಾಯಿನ ಈ ರೀತಿ ಒಂದೊಂದು ಹಸಿಮೆಣಸಿನ್ಕಾಯಲ್ಲಿ ಮುರಿದು ಮುರಿದು ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾವು ಅದನ್ನು ಫ್ರೈ ಮಾಡುವಾಗ ಸಿಡಿಬಾರ್ದಲ್ಲ, ಹಾಗಾಗಿ. ಈಗ ಒಂದು ಕಡಾಯಿ ಇಟ್ಕೊಂಡು ಇದಕ್ಕೆ ತುಪ್ಪದಿಂದ ನಾವು ಮಾಡ್ತಾಯಿದ್ದೀವಿ. ಬೇಕಿದ್ರೆ ಕೊಬ್ಬರಿ ಎಣ್ಣೆಯಿಂದನೂ ಕೂಡ ಮಾಡ್ಬೋದು. ನಾನು ತುಪ್ಪದಲ್ಲಿ ಮಾಡಿದರೆ ಒಂದು ಒಳ್ಳೆ ರುಚಿ ಕೊಡುತ್ತೆ. 2 ಚಮಚ ತುಪ್ಪ ಹಾಕಿ ನಾನು ತೊಗೊಂಡಿರುವ ಮೆಣಸಿನ್ಕಾಯನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ಇಡೀ ಇಡೀ ಇದು ಹಾಕಿದರೆ ಹಾರಿಬಿಡುತ್ತೆ ಮುಖದ ಮೇಲೆ. ಹಾಗಾಗಿ ಮುರಿದು ಮುರಿದು ಹಾಕಿದ್ದೀನಿ. 1 ನಿಮಿಷಗಳ ಕಾಲ ಇದೇ ರೀತಿಯಾಗಿ ಫ್ರೈ ಮಾಡಿದಾಗ ಅದು ಬಿಳಿ ಬರುತ್ತೆ ಮೆಣಸಿನ್ಕಾಯಿ. ತಕ್ಷಣದಲ್ಲಿ ಆಫ್ ಮಾಡ್ಕೊಂಡ್ಬಿಡು. ಜಾಸ್ತಿ ಟೈಮ್ ಇಟ್ಟರೆ ಅದು ಒಂಥರ ಕರ್ಕಲಾಗ್ಬಿಡುತ್ತೆ, ಆ ಥರ ಆದರೆ ರುಚಿ ಇರೋದಿಲ್ಲ. ಈ ರೀತಿ ಬಿಳಿ ಬಿಳಿ ಇರುವಾಗಲೇ ನಾವು ಸ್ಟವ್ ಉರಿಯನ್ನು ಆಫ್ ಮಾಡಿ ನೋಡಿ. ಇವಾಗ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಅದಕ್ಕೆ ಎಷ್ಟು ಬೇಕಾಗುತ್ತೋ ಇಂಗು ಮೆಣಸಿಗೆ ಅಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದೇ ರೀತಿಯಾಗಿ ಫ್ರೈ ಮಾಡಿ ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಂಬಿಡೋಣ.
ಈಗ ತವಾ ಬಿಸಿ ಇದೆ. ಈ ಸಮಯದಲ್ಲಿ ಇಂಗನ್ನು ಹಾಕ್ತಾಯಿದ್ದೀನಿ, ನೆನೆಸಿರುವ ಇಂಗು. ನೋಡಿ, ಈ ಒಂದು ಹನಿ ಹುಳಿ ರಸ ಇತ್ತು, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೆಣಸಿನ್ಕಾಯಿಗೆ ಚೆನ್ನಾಗಿ ಹತ್ತೋ ಥರ ನಾವು ಮಿಕ್ಸ್ ಮಾಡಿಕೊಂಡು ಈಗ ನಿಂಬೆಹಣ್ಣಿನ ರಸವನ್ನು ಹಾಕ್ತಾಯಿದ್ದೀವಿ. ಯಾವತ್ತೂ ಸ್ಟವ್ ಉರಿಯನ್ನು ಇಟ್ಟು ನಿಂಬೆಹಣ್ಣನ್ನು ಹಾಕಬಾರ್ದು, ಅದು ಕಹಿ ಬಂದುಬಿಡುತ್ತೆ. ಹಾಗಾಗಿ ನಾನು ಸ್ಟವ್ ಉರಿಯನ್ನು ಆಫ್ ಮಾಡಿ ನಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ. ಇದೇ ರೀತಿಯಾಗಿ 1 ನಿಮಿಷಗಳ ಕಾಲ ಇದರಲ್ಲೇ ಫ್ರೈ ಮಾಡಬೇಕು, ಈ ಬಿಸಿಯಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಇದೇ ರೀತಿಯಾಗಿ ಸ್ವಲ್ಪ ಹೊತ್ತು ನಾವು ಫ್ರೈ ಮಾಡ್ತಾನೆ ಇರಬೇಕು. ಉಪ್ಪು, ಹುಳಿ, ಖಾರ ನೀಟಾಗಿ ಮೆಣಸಿನ್ಕಾಯಿಗೆ ಚೆನ್ನಾಗಿ ಹತ್ಕೊಂಡ್ಬಿಡುತ್ತೆ. ನೋಡಿ, ಸ್ವಲ್ಪ ಗಟ್ಟಿಯಾಗುತ್ತೆ, ಲೇಹ ಟೈಪ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಈಗ ನೋಡಿ ಇದು ರೆಡಿಯಾಗಿದೆ. ರಸ ಎಲ್ಲ ಸ್ವಲ್ಪ ಗಟ್ಟಿಯಾಗಿದೆ, ಮೆಣಸಿನ್ಕಾಯಿಗೆ ಚೆನ್ನಾಗಿ ಹತ್ತಿಬಿಟ್ಟಿದೆ ನೋಡಿ. ಇವಾಗ ಒಂದೊಂದು ಮೆಣಸಿನ್ಕಾಯಿಯಲ್ಲಿ ಒಳ್ಳೆ ಇಂಗು, ಒಂದು ಹುಳಿ ಅಂಶ ತುಂಬಿರುತ್ತೆ. ಈಗ ಬಿಸಿ ಬಿಸಿಯಾಗಿರುವ ಅನ್ನವನ್ನು ತೊಗೊಂಡಿದ್ದೀನಿ. ಜ್ವರ ಬಂದಾಗ, ಬಾಯಿ ಕೆಟ್ಟೋದಾಗ ಊಟ ಬೇಡ, ಊಟನೇ ಬೇಡ ಅನಿಸುತ್ತೆ ಕೆಲವೊಂದು ಸಲ. ಅಂಥ ಸಮಯದಲ್ಲಿ ಇದನ್ನು ಮಾಡ್ಕೊಳ್ಳಿ. ನೋಡಿ, ಅದರ ರಸದ ಒಟ್ಟಿಗೆ 3-4 ಮೆಣಸಿನ್ಕಾಯಿ ಇಟ್ಕೊಂಡು ಇನ್ನೂ ಒಂದು ಅರ್ಧ ಚಮಚದಷ್ಟು ತುಪ್ಪವನ್ನು ಹಾಕಿ ತಿಂತಾ ಇದ್ದರೆ ಊಟ ಮಸ್ತಾಗಿರುತ್ತೆ. ಊಟ ಸಾಕು ಅಂದರೂ ಮತ್ತೆ ಒಂದು ತುತ್ತು ಜಾಸ್ತಿನೇ ತಿಂತೀರ, ಅಷ್ಟೊಂದು ರುಚಿಯಾಗಿರುತ್ತೆ. ಸ್ವಲ್ಪ ಮೆಣಸಿನಕಾಯಿನ ಮುರಿದು ಅನ್ನದ ಒಟ್ಟಿಗೆ ಕಲಸಿ ತಿಂತಾ ಇರಬೇಕು. ನೀವು ಒಂದು ಸಲ ಮಾಡಿ ನೋಡಿದಾಗ ಇದರ ರುಚಿ ಗೊತ್ತಾಗುತ್ತೆ. ಮಾಡುವ ವಿಧಾನ ಕೂಡ ತುಂಬ ಸುಲಭ ಇದೆ. ನೋಡಿ, ಇವಾಗ ಮೆಣಸಿನಕಾಯಿನ ಈ ರೀತಿ ಒಂದೇ ಒಂದು ಮೆಣಸಿನಕಾಯಿನ ಮಿಕ್ಸ್ ಮಾಡಿ ಅನ್ನದ ಜೊತೆಗೆ ಕಲಸಿ ಕಲಸಿ ನೀವು ಮಕ್ಕಳಿಗಿಟ್ಟರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ತುಪ್ಪದ ಬದಲು ಕೊಬ್ಬರೆಣ್ಣೆ ಕೂಡ ಹಾಕಿ ತಿನ್ಬೋದು, ಅದೂ ರುಚಿಯಾಗಿರುತ್ತೆ. ನಾನು ತುಪ್ಪದಲ್ಲೇ ಮಾಡಿದ್ದು, ತುಪ್ಪದಲ್ಲೇ ಕಲಸಿ ತಿಂತಾ ಇದ್ದೀವಿ. ನಿಂಬೆಹಣ್ಣಿನ ಜೊತೆಗೆ ಇವತ್ತಿನ ಇಂಗು ಮೆಣಸು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಹಾಗೂ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ.